ಮೂಲಗೇಣಿ ಆಸ್ತಿ ಲೀಸಿಗೆ ಪಡೆದ ಭೂಮಿಯನ್ನ ಯಾರೂ ತಮ್ಮ ಸ್ವಂತಕ್ಕೆ ಮಾಡಲು ಅವಕಾಶ ಇರುವುದಿಲ್ಲ. ಶಾಶ್ವತ ರೂಪದಲ್ಲಿ ನೀಡಲ್ಪಡುವ ಗುತ್ತಿಗೆ ಎಂದಾಗಿರುತ್ತದೆ. ಆದರೆ mangalore ಬಂದರಿನ ಕಸಬಾ ಬಜಾರ್ ಸರ್ವೆ ನಂಬರ್ ಒಂದು ನಾಲ್ಕು ನಾಲ್ಕು ಎಂಟು ನಾಲ್ಕು ಮೂರು ಒಂಬತ್ತು ಬಾರ್ ಒಂದು ಒಂದು ಎಂಟು ಮತ್ತು ಒಂದು ನಾಲ್ಕು ನಾಲ್ಕು ಒಂಬತ್ತು ನಾಲ್ಕು ನಾಲ್ಕು ಸೊನ್ನೆ ಒಂದು ಒಂದು ಎಂಟು ಯಲ್ಲಿರುವ ಶ್ರೀ ಮಹಾಲಾಸ ನಾರಾಯಣಿ ಲಕ್ಷ್ಮೀ ವೆಂಕಟೇಶ ದೇವರಿಗೆ ಸೇರಿದ ಆಸ್ತಿಯನ್ನ ಖಾಸಗಿ ವ್ಯಕ್ತಿಗಳು ಫೋರ್ಜರಿ ದಾಖಲೆ ಸೃಷ್ಟಿಸಿ ಸ್ವಾಹಾ ಮಾಡಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ದಾಮೋದರ್ ಶೆಣೈ ಪಡುಬಿದ್ರಿ ಆರೋಪಿಸಿದ್ದಾರೆ. ಇವರು mangalore ಇನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, mangalore ನಗರದ ಹೃದಯ ಭಾಗದಲ್ಲಿರುವ ಎಂಟು ಸೆಂಟ್ಸ್ ಆಸ್ತಿಯು ಕೋಟಿಗಟ್ಟಲೆ ಬೆಲೆ ಬಾಳುವಂತದ್ದು. ಈ ಭೂಮಿಯನ್ನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮಾರೂರು ಗಣಪತಿ ಅನಂತ ಪೈ ಅವರು ಮ್ಯಾನೇಜಿಂಗ್ ಟ್ರಸ್ಟಿಯಾಗಿರುವ ಶ್ರೀ ಮಹಾಲಸ ನಾರಾಯಣಿ ಲಕ್ಷ್ಮೀ ವೆಂಕಟೇಶ ದೇವರ ಭಂಡಾರಕ್ಕೆ ಶಾಶ್ವತ ಲೀಸಿಗೆ ಕೊಡಲಾಗಿತ್ತು. ಗಣಪತಿ ಪೈ ಅವರ ಕಾಲಾನಂತರ ಹಿರಿಯ ಮಗ ರಾಮದಾಸ್ ಪೈ ಅವರಿಗೆ ಭೂಮಿ ಸ್ವಾಧೀನಕ್ಕೆ ಬಂದಿತ್ತು. ಅನಂತರ ಅವರ ಪುತ್ರ ಮಾರು ಗಣಪತಿ ಪೈ ಅವರಿಗೆ ಹಕ್ಕು ಬಂದಿತ್ತು. ಆದರೆ ಗಣಪತಿ ಪೈ ಅವರ ಬಳಿಕ ಪತ್ನಿ ಗೀತಾ ಪೈ ಅಥವಾ ಮಕ್ಕಳಿಗೆ ನೀಡಲ್ಪಡುವ ಬದಲು ಅದನ್ನ mangalore ಇನ ಹಿರಿಯ ವಕೀಲ ಕೆಪಿ ವಾಸುದೇವರಾವ್ ಮತ್ತು ಕುಟುಂಬಕ್ಕೆ ಸೇರದ ಕೆಲವು ವ್ಯಕ್ತಿಗಳು ಸೇರಿಕೊಂಡು ತಮ್ಮ ಹೆಸರಿಗೆ ಬರೆಸಿಕೊಂಡಿದ್ದಾರೆ. ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಕೈ ದಾಖಲಾಗಿದ್ದು ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿಸಲಾಗಿದೆ. ಹಾಗಾಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದು, ಫೋರ್ಜರಿ ದಾಖಲೆ ಸೃಷ್ಟಿಸಿ ದೇವರ ಆಸ್ತಿಯನ್ನ ಅಕ್ರಮವಾಗಿ ಸ್ವಂತಕ್ಕೆ ಮಾಡಿಕೊಂಡಿರುವ ಬಗ್ಗೆ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ.
ಇಲ್ಲಿ mangalore ಲ್ಲಿ ಬಂದರ್ ಏರಿಯಾದಲ್ಲಿ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಂದು ಜಾಗೆ ಉಂಟು. ದೇವರಿಗೆ ಸಂಬಂಧ, ಮನೆ ದೇವರಿಗೆ ಸಂಬಂಧಪಟ್ಟ ಜಾಗೆ ಅದು. ಆ ಜಾಗೆ ಕೆಲವರು ಪ್ರೈವೇಟ್ ಇಂಡಿವಿಜುವಲ್ಸ್ ಸೇರಿ ಅದು ಫೋರ್ಜರಿ ಮಾಡಿದ್ದಾರೆ. ಫೋರ್ಜರಿ ಪ್ರೊಫೆಷನಲ್ಲಿ ಮಾಡಿದ್ದಾರೆ. ಒಂದು ಗಂಡ ಹೆಂಡತಿ ಸೇರಿ ಒಂದು ಪ ಪ್ರ ವಕೀಲರನ್ನು ಹಿಡಿದು ಅವರು ವಕೀಲರ ನೇತೃತ್ವದಲ್ಲಿ ಇದು ಅವರು ಪ್ರೊಫ್ ಫೋರ್ಜರಿ ಮಾಡಿದ್ದಾರೆ. ಮತ್ತು ಅವರ ಅವರ ಹೆಸರಿಗೆ ಮಾಡಿದ್ದಾರೆ. ಪರ್ಪೆಚುವಲ್ ಲೀಸಿಗೆ ಇದ್ದ property it can't be alienated to private individuals. ಇದು ಗೊತ್ತಿದ್ದ ವಿಷಯ. ಕಾನೂನಲ್ಲಿ ಅದಕ್ಕೆ ಪ್ರಾ ಇದೆ ಪ್ರಾವಧಾನ ಕೂಡ ಇದೆ. ಅದು ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗುವುದಿಲ್ಲ. ಅದು ನಾವು ಫಸ್ಟ್ ಮೊನ್ನೆ ಲೋಕಾಯುಕ್ತ ಬರುವಾಗ ಲೋಕಾಯುಕ್ತಗೆ ನಾವು ಕಂಪ್ಲೇಂಟ್ ಕೊಟ್ಟದ್ದು. ಲೋಕಾಯುಕ್ತ ಅವರು ವೀರಪ್ಪನವರು, ಜಸ್ಟಿಸ್ ವೀರಪ್ಪ ಅವರು ಹೇಳಿದರು, ನಮ್ಮ ಅದು ನೀವು ಪೊಲೀಸ್ ಸ್ಟೇಷನಿಗೆ ಒಂದು ಕಂಪ್ಲೇಂಟ್ ಕೊಡಬೇಕು, ಅನಂತರ ನಮ್ಮ ಇನ್ಕಮ್ ಟ್ಯಾಕ್ಸಿಗೆ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ಒಂದು ನಾಲ್ಕೈದು ಲಿಸ್ಟ್ ಕೊಟ್ಟರು ನಮಗೆ. ನಾವು ಇದರದ್ದು ಒಂದು ಒಂದು ಕಾಪಿ ನಾವು ಇವರಿಗೆ ಕೂಡ ಕೊಟ್ಟಿದ್ದೇವೆ, ನಮ್ಮ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕೂಡ ಒಂದು ಕಾಪಿ ಕೊಟ್ಟಿದ್ದೇವೆ. Income tax is already convinced that this is forged ಅಂತೇಳಿ.
ಅದಕ್ಕೋಸ್ಕರ ಅದು ಡಾಕ್ಯುಮೆಂಟ್ಸ್ ನಾನು ಇವತ್ತು ರಿಲೀಸ್ ಮಾಡ್ತಾ ಇದ್ದೇನೆ. ಇದರದ್ದು ಕಾಪೀಸ್ ಕೂಡ ಯಾ ಅಥಾರಿಟೀಸ್ಗೆ ಯಾವುದೆಲ್ಲ ಕೊಟ್ಟಿದ್ದೇನೆ, ಲೋಕಾಯುಕ್ತರಿಗೆ ಕೊಟ್ಟದ್ದು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕೊಟ್ಟದ್ದು, ಅದರದ್ದೆಲ್ಲ ಕಾಪೀಸ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಾಪಿ ಕೊಟ್ಟಿದ್ದೇವೆ ನಾವು. ಪೊಲೀಸ್ ಸ್ಟೇಷನಲ್ಲಿ ಕಾಪಿ ಕೊಟ್ಟದಕ್ಕೆ ಎಫ್ ಐ ಆರ್ ನಮಗೆ ಇಷ್ಟರವರೆಗೆ ಮಾಡಲಿಲ್ಲ.